ಎಸ್, ಇನ್ನು ವಿಷದ ಬಾಟಲ್ ಹಾಗೂ ಹಗ್ಗ ಹಿಡಿದು ಕಚೇರಿಗೆ ಬಂದಿದ್ದಾನೆ ಅನ್ನದಾತ. ಬಸವಕಲ್ಯಾಣ ತಾಲೂಕಿನ ಕೋಹಿನೂರು ಗ್ರಾಮದ ರೈತ ಪ್ರಶಾಂತ್ ಲಕ್ಕಮಾಜಿ ವಿಷ ಸೇವಿಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ರೈತರ ಸಮಸ್ಯೆ ಬಗೆಹರಿಸದೇ ಇದ್ರೆ ಕಚೇರಿಯಲ್ಲಿಯೇ ತಹಶೀಲ್ದಾರ್ ಹೆಸರಲ್ಲಿ ವಿಷ ಕುಡಿಯುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಜಮೀನಿಗೆ ಹೋಗುವ ರಸ್ತೆ ವಿವಾದ ಬಗೆಹರಿಸಲು ಮನವಿ ಮಾಡಿದ್ರು, ಆದರೆ ತಹಶೀಲ್ದಾರ್ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ ಗಂಭೀರ ಆರೋಪ ಕೇಳಿಬಂದಿದೆ. ಇನ್ನು ಸರ್ಕಾರಿ ಜಾಗ ಒತ್ತುವರಿ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳದ ಅಧಿಕಾರಿಗಳು ಅಂತ ಕಿಡಿಕಾರಿದ್ದಾರೆ. ಎರಡು ಮೂರು ವರ್ಷಗಳಿಂದ ಮನವಿ ಮಾಡಿದರೂ ಕೂಡ ನಿರ್ಲಕ್ಷ್ಯ ವಹಿಸಿದ ಹಿನ್ನೆಲೆ ಮನನೊಂದು ಆತ್ಮಹತ್ಯೆಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ ರೈತರು. ಇನ್ನು ಸುಮಾರು ವರ್ಷಗಳಿಂದ ನಿರಂತರ ಮನವಿ ಮಾಡಿದರೂ ಕೂಡ ನಿರ್ಲಕ್ಷ್ಯ ವಹಿಸುತ್ತಿರುವ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹಲವು ಬಾರಿ ಮನವಿ ಮಾಡಿದರೂ ಕೂಡ ಕಂದಾಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ಸರ್ಕಾರಿ ಜಾಗ ಅಂದ್ರೆ ಕೆನಲ್ ಒತ್ತುವರಿ ಮಾಡಿದ್ರಿಂದ ರೈತರಿಗೆ ತಮ್ಮ ಜಮೀನಿಗೆ ತೆರಳಲು ಭಾರೀ ಸಮಸ್ಯೆ. ಒತ್ತುವರಿ ತೆರವು ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೊಯ್ನೂರು ಗ್ರಾಮದ ರೈತ ಒತ್ತಾಯವನ್ನು ಮಾಡಿದ್ದಾರೆ. ಸಮಸ್ಯೆ ಬಗೆಹರಿಸದಿದ್ರೆ ಇವತ್ತೇ ವಿಷ ಸೇವಿಸಿ ತಹಶೀಲ್ದಾರ್ ಕಚೇರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ರೈತ ಪ್ರಶಾಂತ್ ಲಕ್ಕಮಾಜು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಹೇಳ್ರಿ.
ಎಲ್ಲ ಎಮ್ ಎಲ್ ಎ ಹೋಗ್ರಿ.
ಎಮ್ ಎಲ್ ಬಲ್ ಬಿ ಅಂದ್ರು, ಅವ್ರ ಬಲ್ ಬಿ ಹೋಗಿ ಬಂದ್ರ ನಾ ಮತ್ತೆ ಎಮ್ ತಹಸೀಲ್ದಾರ್ ಅದಕ್ಕೆ ರೀ ಎಮ್ ಎಲ್ ಬಲ್ ನಾವು ಎಮ್ ಎಲ್ ಸಾಬ್ರ ಬಲ್ಲಿ ಮಾಡ್ಕೋತೀವಿ ಎಲ್ಲ ಕೆಲಸ. ಮತ್ತೆ ತಹಸೀಲ್ದಾರ್ ನಿಮಗೆ ಸುಮ್ಮನೆ ಪಗಾರ ಕೊಡೋದಿಲ್ಲ. ಏನು ಶಾಂತ್ರಿ ಹಿಂಗೆ ಬಿದ್ದಿ ಕಾಲು ಮುರಿದ್ರ ಕಾಲ.
ಲಾಸ್ಟಿಗೆ ಬಂದ್ರೆ ನಗು ಲಾಸ್ಟಿಗೆ ಬರ್ತೈತೆ.
ಅಲ್ಲ ಇವತ್ತು.
ಹೋಗೋರಿಗೆ ಹೋಗೋರಿಗೆ.
ಸುಮ್ಮನೆ ಈ ಮಟ್ಟಕ್ಕೆ ಬರಬೇಡ್ರಿ ಸುಮ್ಮನೆ. ಈ ಅಧಿಕಾರಿಗಳಿಗೆ ಇದು ಒಂದು ಪೈಪ್ ತೆಗೆದಾಗಲ್ಲ, ಇದು ಒಂದೇ ಪೈಪ್ ಖಾಲಿ. ಇದು ಇದ್ರ ಇಂಥದ್ದೊಂದು ತೆಳಗಿಂದ ಹಿಂಗ್ ತೆಳಗಿಂದ ಹಾಕೊಂಡು ಹೋಗಿರ್ಲತ್ತೀವಿ ನಾವು ಅಷ್ಟೇ.
ಹ್ಮ್
ಅವ್ರಿಗೆ ಏನು ನಾವು ಏನು ಅವ್ರಿಗೆ ತಕೊಂಡು ಅವನು ರೈತದನ, ಇದು ಪೈಪ್ ತೆಳಗಿಂದ ಹಾಕಲತ್ತೀವಿ ಅಷ್ಟೇ ನಾವು
ಹ್ಮ್ ಹ್ಮ್
ನಮ್ಗೆ ಹೋಗಕ ಗಾಡಿಗ.
ಹೋಗಕ್ ಬರಕ್. ಇದ್ರ ಸಲುವಾಗಿ ಎಷ್ಟು ಅರ್ಜಿ ಕೊಟ್ಟಿವಿ, ಏನು ಸರ್, ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚಾಗ್ಯಾವ ಹುಡುಗಂದು. ನಾವು ಅವನ ಜೊತೆ ನಾವು ಎಲ್ಲರೂ ಇದೀವಿ, ನಾವೆಲ್ಲರೂ ನಮ್ದು ಸರ್ವೆ ನಂಬರ್ ನನ್ನ ಸ್ವಂತ ಹೊಲನೂ ಬರ್ತದೆ ಅಲ್ಲಿ.
ಹ್ಮ್ ಹ್ಮ್
ನಾವು ಈಗ ಹೋಗ್ಬೇಕಾದ್ರೆ ಏಳೆಂಟು ಕಿಲೋಮೀಟರ್ ಬೇರೆ ಬೇರೆ ಹೊಲ ಹೊಲದಾಗಿಂದ ಕೈಕಾಲು ಬಿದ್ದು ಹೋಗ್ಬೇಕಾಗ್ತದ.
ಹ್ಮ್
ಅದಕ್ಕೆ ನಾವು ಅವ್ರಿಗೆ ಮನವಿ ಮಾಡ್ಕೊಳತ್ತೀವಿ, ಭಾಳ ಸರ್ತಿ ಮನವಿ ಮಾಡ್ಕೊಂಡಿದ್ದೀವಿ, ಭಾಳ ಓಡಾಡಿದೀವಿ ನಾವು, ಸುಮಾರು ನಾಲ್ಕು ವರ್ಷದಿಂದ ಓಡಾಡಿದ್ವಿ. ಈ ಕೋರ್ಟ್ ಆದೇಶನೂ ಆಗಿದೆ, ಅದು ನೀವು ತಹಸೀಲ್ದಾರ್ ಅವ್ರು ದಂಡಾಧಿಕಾರಿ ಇದಕ್ಕೆ ಕ್ರಮ ಕೈಗೊಳ್ಳಿ ಅಂತ ಕೋರ್ಟ್ ಆದೇಶನೂ ಆಗಿದೆ ಈಗ ಆಲ್ರೆಡಿ ಎರಡು ಎರಡೂವರೆ ವರ್ಷ ಹಿಂದೆ.
ಹ್ಮ್ ಹ್ಮ್
ಆದರೂ ಅವರು ಇಂಟ್ರೆಸ್ಟ್ ತೋರ್ತಾ ಇಲ್ಲ, ಪೊಲಿಟಿಕಲ್ ಪ್ರೆಷರ್ ಯಾರೋ ಹಾಕ್ತಾ ಇದಾರೆ ಅವರಿಗೆ.
ಹ್ಮ್
ಅದಕ್ಕೆ ನಮ್ದು ಕೆಲಸ ಆಗಲಾಗ್ಯದಂತ ನಿಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ. ಈ ಹುಡುಗ ಸುಮಾರು ಹದಿನೈದು ಇಪ್ಪತ್ತು ಸರ್ತಿ ನಾ ಇವನ್ ಜೊತೆ ನಾನು ಹೋಗಿನಿ. ಎಲ್ಲಕ್ಕಿಂತ ಜಾಸ್ತಿ ಕಷ್ಟ ಅಂದ್ರೆ ಇವನಿಗೆ ಅದ.
ಹ್ಮ್
ಯಾಕಂದ್ರೆ ಅವ್ರ ಹೊಲ ಆದ ಕೂಡಲೇ ಇವ್ರದೇ ಅದ.
ಹ್ಮ್
ನಾವು ಬೇರೆ ಬೇರೆ ಕಡೆದು ಎಲ್ಲಿಂದೋ ತ್ರಾಸ ಆದ್ರೂ ಪರವಾಗಿಲ್ಲ, ಏಳೆಂಟು ಕಿಲೋಮೀಟರ್ ದೂರ ಆದ್ರೆ ನಾವು ಹೋಗ್ಬೋದು. ಬಟ್ ಇವ್ನಿಗೆ ಹೋಗಕ್ಕೆ ದಾರಿನೇ ಇಲ್ಲ.
ಒಳ್ಳೆಯಿಂದ ಏನಂದ್ರೆ ಮೇನ್ ಮೇಜರ್ ಸಮಸ್ಯೆ ಏನಾಗ್ಲತ್ತದಂತ?
ಮೇಜರ್ ಸಮಸ್ಯೆ ಏನಿಲ್ಲ, ಪೈ ಒಂದ್ ಹೋಗೋದ್ ನಾಲಿನಲ್ಲಿ ಸರ್ಕಾರಿ ಜಮೀನಲ್ಲಿ ಹೋಗ್ಬಿಡಲ್ಲ ಅವ್ರು.
ಹಾಂ.
ಓ.
ಸರ್ಕಾರ ನಾವು ನಲ್ವತ್ತು ವರ್ಷದಿಂದ ಅದೇ ಜಮೀನಿನಿಂದ ಹೋಗ್ತೀವಿ.
ಹಾಂ.
ನಾನು ಚಿಕ್ಕವಾಗಿದ್ದಾಗ ಏಳೆಂಟು ವರ್ಷ ಇದ್ದಾಗ ಹಿಡಿದು ನಾ ಅದೇ ಜಮೀನಿಂದ ಹೋಗಿ ನಾವು.
ಈಗ ಅಡೆತಡೆ ಮಾಡತ್ತಾರೆ.
ಈಗ ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು, ನಮ್ ಯಾರ್ದೋ ದಬಾವ್ಲಿಂದ, ಶಾಸಕರ ದಬಾವು, ಯಾರ್ದೋ ದಬಾವ್, ಅವ್ರ ಪೊಲಿಟಿಕಲ್ ಪ್ರೆಷರ್ಲಿಂದ ಅವ್ರು ಮಾಡ್ತಾ ಇದ್ದಾರೆ. ಇದು ನಮಗೆ ಕ್ಲಿಯರ್ ಗೊತ್ತಾಗ್ತದೆ. ಇದ್ರಲ್ಲಿ
ಅಪ್ರಂಜಿ ಅವರು ಬಂದ ಕಸಿಂದ ಎಲ್ಲ ಸರ್ವೆ ಮಾಡಿದಾರೆ ಸರ್.
ಹಾಂ.
ಮಾಡಿದ್ರು ಇದು ದಾರಿ ಇಲ್ಲ ಅಂತ ಹೇಳಿದ್ದಾರೆ.
ಹಾಂ.
ಗೌರ್ಮೆಂಟ್ ನಾಲಾದ ಇದೆ. ಅವನು ಸುಮ್ಮನೆ ಹೇಳ್ತಾನೆ ಸರ್, ಆ ಕಡೆ ಇದೆ ಈ ಕಡೆ ಇದೆ. ಅವ್ರು ಸರ್ವೆ ಮಾಡಿ ಎಲ್ಲ ಕೊಟ್ಟಿದ್ದಾರೆ ನಮಗೆ.
ಓಕೆ.
ಹೋಗ್ತಂದ್ರೆ ಬಿಡಲ್ಲ ಏನ್ರಿ? ಅದ್ರಾಗ ಪೈಪ್ ಹಾಕೋದು ಈಗ ಮತ್ತೆ ಬೇಕಾದ ಕೊಟ್ಟಿದ್ದು ಕೇಳಿದ್ರೆ ಹ್ಞೂ ಕೇಳಿದ್ರೆ ಹೆಂಗೆ ಹೋಗ್ಬೇಕು ಹೇಳ್ರಿ.
ಮಾಡ್ರದು ಮಾಡ್ರಿ ಮಾಡ್ರಿ. ಅಲ್ಲಿ ತನಕ ನಾವೇನು ಎದ್ದು ಹೋಗಲ್ಲ.
ಅವ್ರಿಗೆ ಅದೇ ಬೇಕಾ ಸರ್ ಇಲ್ಲಿ ಆದ್ರ ಯಾವ್ದು ರಾಜಕೀಯ ಬೇಕಾಗಿಲ್ಲ.
ಮಟ್ಟ ನಿಮ್ ಪೊಲೀಸ್ ಸ್ಟೇಷನ್ ಎದಕ್ ಬೇಕ್ರಿ? ನೀವು ಹೇಳ್ತೀರಿ.
ಮಠ ಮಠ ಸರ್, ಮಠ.